RL Jalappa academy ಹಾಗೂ ಜಾಲಪ್ಪ ಕಾನೂನು ಮಹಾವಿದ್ಯಾಲಯ ಇದರ ಉದ್ಘಾಟನೆ, RL Jalappa ಶತಮಾನೋತ್ಸವ ಭವನ ಹಾಗೂ ದೇವರಾಜ ಅಂತಾರಾಷ್ಟ್ರೀಯ ವಸತಿ ಶಾಲೆ ನೂತನ ಕಟ್ಟಡಗಳ ಶಿಲಾನ್ಯಾಸ, ಈ ಕಾರ್ಯಕ್ರಮಗಳಲ್ಲಿ ಅತ್ಯಂತ ಸಂತೋಷದಿಂದ ಭಾಗವಹಿಸಿದ್ದೇನೆ. ಅದ್ರ ಜೊತೆಗೆ RL Jalappa ಅವರ ಜೀವನ ಪಥ ಹೃದಯವಂತ ಅಂತಕ್ಕಂಥ ಪುಸ್ತಕದ ಲೋಕಾರ್ಪಣೆಯನ್ನು ಕೂಡ ಮಾಡಿದ್ದೇವೆ.
ಈ ನಾಡು ಕಂಡ ಶ್ರೇಷ್ಠ ರಾಜಕಾರಣಿಗಳಲ್ಲಿ ಒಬ್ಬರು ಮತ್ತು ಹಿಂದುಳಿದ ವರ್ಗಗಳ ಹರಿಕಾರ ಅಂತಲೇ ಕರೆಯಲ್ಪಡ್ತಕ್ಕಂಥ ಸನ್ಮಾನ್ಯ ಶ್ರೀ ದಿವಂಗತ RL ಜಾಲಪ್ಪನವರ ಜನ್ಮ ಶತಮಾನೋತ್ಸವದ ದಿವಸ ಇಂದು ಭಾಳ ವಿಶೇಷ. ಯಾಕೆ ಅಂತಂದರೆ ಜಾಲಪ್ಪನವರ ಸುದೀರ್ಘ ರಾಜಕೀಯ ಬದುಕು ಮತ್ತು ಅವರು ನಡೆದು ಬಂದ ಹಾದಿಯನ್ನು ಒಟ್ಟಾರೆಯಾಗಿ ಒಳಗೊಂಡಂತೆ ಒಂದು ಉತ್ತಮವಾದಂಥ ಒಂದು ಪುಸ್ತಕವನ್ನು ಇವತ್ತು ಲೋಕಾರ್ಪಣೆ ಮಾಡಿದ್ದೇವೆ. ನೇರ ನಿಷ್ಠುರ ನಡೆಯ ಹೃದಯವಂತ RL Jalappa ಜೀವನ ಪಥ ಅಂತ ಹೇಳಿಬಿಟ್ಟು ಒಂದು ಸುಮಾರು 380 ಪುಟದ ಒಂದು ಬೃಹತ್ ಗ್ರಂಥ ಇವತ್ತು ಲೋಕಾರ್ಪಣೆಗೊಂಡಿದೆ. ಜಾಲಪ್ಪನವರ ಆರಂಭಿಕ ಹಂತದಿಂದ ಹಿಡಿದು ಅವರ ಅಂತಿಮ ದಿನಗಳವರೆಗೆ ಅವರು ಬೆಳೆದು ಬಂದಂಥ ಹಾದಿ, ಅವರ ಸಾಮಾಜಿಕ ನಿಲುವುಗಳು, ಅವರ ತೆಗೆದುಕೊಂಡಂಥ ರಾಜಕೀಯ ನಿಲುವುಗಳು ಮತ್ತು ಆ ರಾಜಕೀಯ ಕಾಲಘಟ್ಟದಲ್ಲಿ ಜನಸ್ನೇಹಿಯಾಗಿ, ರೈತ ಸ್ನೇಹಿಯಾಗಿ ಮತ್ತು ಸಹಕಾರ ಕ್ಷೇತ್ರಗಳಲ್ಲಿ ಅವರು ಕೊಟ್ಟಂಥ ಅವಿಚ್ಛಿನ್ನವಾದ ಕೊಡುಗೆಗಳು ಏನಿದೆ ಆ ಎಲ್ಲವನ್ನ ಉಲ್ಲೇಖ ಮಾಡುವಂಥದ್ದರ ಮೂಲಕ ಒಂದು ಸಮಗ್ರವಾದ ಜೀವನ ಕಥಾನಕವನ್ನು ಜಾಲಪ್ಪನವರ ಕುರಿತಾಗಿ ಕಟ್ಟಿಕೊಡ್ತಕ್ಕಂಥ ಪ್ರಯತ್ನ ಅಲ್ಲಾಗಿದೆ. ಯಾಕೆಂದರೆ ಇಲ್ಲಿವರೆಗೆ ಜಾಲಪ್ಪನವರ ಬಗ್ಗೆ ಯಾವುದೇ ಪುಸ್ತಕಗಳು ಬಂದಿರಲಿಲ್ಲ. ಇದು ಜಾಲಪ್ಪನವರ ಕುರಿತಾಗಿ ಬಂದಿರತಕ್ಕಂಥ ಮೊಟ್ಟ ಮೊದಲನೆಯ ಪುಸ್ತಕ. ಅವರ ಜನ್ಮ ಶತಮಾನೋತ್ಸವದ ಸಂದರ್ಭದಲ್ಲಿ ಬಿಡುಗಡೆ ಆಗ್ತಾ ಇರ್ತಕ್ಕಂಥದ್ದು ಭಾಳ ಹೆಮ್ಮೆಯ ಒಂದು ಸಂಗತಿ ಅಂತ ಅನಿಸುತ್ತೆ. ಭಾಳ ವಿಶೇಷ ಅಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆ ಪುಸ್ತಕಕ್ಕೆ ಮುನ್ನುಡಿ ಬರೆದಿದ್ದಾರೆ. ಸುಮಾರು 4.5 ಪುಟ 5 ಪುಟದಷ್ಟು ಮುನ್ನುಡಿಯನ್ನು ಅವರೇನು ಮುಖ್ಯಮಂತ್ರಿಗಳು ಬರೆದಿದ್ದಾರೆ, ಆ ಮುಖ್ಯಮಂತ್ರಿಗಳ ಮುನ್ನುಡಿಯಲ್ಲಿ ಜಾಲಪ್ಪನವರು ಮತ್ತು ಅವರ ಒಡನಾಟ ಮತ್ತು 80-90ರ ದಶಕದಲ್ಲಿ ರಾಜ್ಯ ರಾಜಕಾರಣದಲ್ಲಿ ಆದಂಥ ಭಾಳ ಗಮನೀಯವಾದಂಥ ಬೆಳವಣಿಗೆಗಳೇನಿದೆ ಅವುಗಳನ್ನೆಲ್ಲ ಆ ಮುನ್ನುಡಿಯಲ್ಲಿ ದಾಖಲೀಕರಣ ಮಾಡಿದ್ದಾರೆ. ಒಟ್ಟಾರೆಯಾಗಿ ಜಾಲಪ್ಪನವರ ವ್ಯಕ್ತಿ ಚಿತ್ರವನ್ನು ಕಟ್ಟಿಕೊಡ್ತಕ್ಕಂಥ ಒಂದು ಪುಸ್ತಕವನ್ನು ಇವತ್ತು ಬಿಡುಗಡೆ ಮಾಡಿದ್ದೇವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಸ್ವತಃ ಕಾರ್ಯಕ್ರಮಕ್ಕೆ ಬಂದು ಸುಮಾರು 3 ಗಂಟೆಗಳ ಕಾಲ ಒಂದು ವೇದಿಕೆಯಲ್ಲಿ ಕುಳಿತುಕೊಂಡು ಆ ಜಾಲಪ್ಪನವರ ಬಗ್ಗೆ ವಿಶೇಷವಾದಂಥ ಒಂದು ಪ್ರೀತಿಯನ್ನು ಮುಖ್ಯಮಂತ್ರಿಗಳು ತೋರಿದ್ದಾರೆ. ಆ ಮುಖ್ಯಮಂತ್ರಿಗಳಿಗೆ ಮತ್ತು ಇವತ್ತು ಜಾಲಪ್ಪನವರ ಬಹುಕಾಲದ ಒಡನಾಡಿಗಳೆಲ್ಲ ಕೂಡ ಒಂದು ವೇದಿಕೆಯಲ್ಲಿ ಸೇರಿದರು. PGR Scindia ಅವರು, ರಮೇಶ್ ಕುಮಾರ್ ಅವರು, ಉಗ್ರಪ್ಪನವರು, ಸುದರ್ಶನ್ ಅವರು, ಆಮೇಲೆ ನಮ್ಮ KH ಮುನಿಯಪ್ಪನವರು, ಹೀಗೆ ಹಲವಾರು ಜನ ಜಾಲಪ್ಪನವರ ಒಡನಾಡಿಗಳನ್ನು ಕೂಡ ಒಂದು ವೇದಿಕೆಗೆ ತರ್ತಕ್ಕಂಥ ಒಂದು ಪ್ರಯತ್ನ ಇವತ್ತು ಆಯಿತು. ಈ ಎಲ್ಲ ಕಾರ್ಯಕ್ರಮಗಳು ಭಾಳ ಯಶಸ್ವಿಯಾಗಿ ಇವತ್ತು ನಡೆದಿದೆ. ಆ ಯಶಸ್ಸಿನಲ್ಲಿ ಜಾಲಪ್ಪನವರ ಎಲ್ಲ ಅಭಿಮಾನಿಗಳು, ದೇವರಾಜ ಅರಸ್ ಇನ್ಸ್ಟಿಟ್ಯೂಷನ್ನ ಮಾನ್ಯ ಅಧ್ಯಕ್ಷರಾದಂಥ GH ನಾಗರಾಜರವರು, ಉಪಾಧ್ಯಕ್ಷರಾದಂಥ ರಾಜೇಂದ್ರರವರು ಮತ್ತು ಕಾರ್ಯದರ್ಶಿಗಳಾದಂಥ ಹನುಮಂತರಾಜುರವರ ಪರಿಶ್ರಮ ಮತ್ತು ಒತ್ತಾಸೆ ಅವರ ಆಲೋಚನೆಗಳನ್ನು ಇವತ್ತು ಸಾಕಾರಕ್ಕೆ ತಂದಿದೆ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆತ್ಮೀಯರಿಗೆ, ನಾಡಿನ ಜನತೆಗೆ ದೀಪಾವಳಿಯ ಶುಭಾಶಯಗಳು. ಬೆಳಕಿನ ಹಬ್ಬ ಎಲ್ಲರಲ್ಲೂ ಕೂಡ ಒಂದು ಉತ್ತಮವಾದಂಥ ಒಂದು ಭವಿಷ್ಯತ್ತಿನ ಮುನ್ನುಡಿಗೆ ಒಂದು ಸಾಕ್ಷಿಯಾಗಲಿ, ಸ್ಫೂರ್ತಿಯಾಗಲಿ. ಬೆಳಕಿನ ಹಬ್ಬ ನಮ್ಮ ಬದುಕಿನ ಅಂಧಕಾರವನ್ನು ಹೋಗಲಾಡಿಸಿ ಒಂದು ಶಾಶ್ವತವಾದಂತಹ ಒಂದು ಬೆಳಕನ್ನು ಎಲ್ಲರ ಬದುಕಿನಲ್ಲಿ ತರುವಂತಾಗಲಿ ಅನ್ನುವಂಥದ್ದನ್ನು ನಾನು ಹಾರೈಸ್ತೇನೆ. Thank you.